SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದಾಸಶ್ರೇಷ್ಠರೆಂದೇ ಪ್ರಖ್ಯಾತಿ ಹೊಂದಿರುವ ಕನಕದಾಸರು ತಮ್ಮ ಕೀರ್ತನೆಗಳಿಂದ ಈ ಸಮಾಜಕ್ಕೆ ಉತ್ತಮ ಸಂದೇಶಗಳನ್ನು ಕೊಡುಗೆಯಾಗಿ ನೀಡಿದ್ದು, ಕನಕದಾಸರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆದು ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಬೇಕೆಂದು ಯುವ ಮುಖಂಡ ಬೀರಪ್ಪನಹಳ್ಳಿ ಗೌಡರ ಕೃಷ್ಣರವರು ತಿಳಿಸಿದರು. ಶಿಡ್ಲಘಟ್ಟದಲ್ಲಿ ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ದು, ಕಾರ್ಯಕ್ರಮಕ್ಕೆ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿರವರ ಅನುಪಸ್ಥಿತಿಯಲ್ಲಿ ಯುವ ಮುಖಂಡ ಬೀರಪ್ಪನಹಳ್ಳಿ ಕೃಷ್ಣರವರು ನಗರಕ್ಕೆ ಕೆಂಪಣ್ಣ ವೃತ್ತದಲ್ಲಿರುವ ಶ್ರೀ ಕನಕ ಭಜನೆ ಮನೆಯಲ್ಲಿ ಪೂಜೆಯಲ್ಲಿ ಭಾಗಿಯಾಗಿ ಪೂಜೆಯನ್ನು ಸಲ್ಲಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಮಾತನಾಡಿದರು.
ಇವತ್ತು 538ನೇ ಜನ್ಮದಿನವನ್ನು ಶ್ರೀ ಕನಕದಾಸ ಮಹಾ ದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ದಾಸಶ್ರೇಷ್ಠರೆಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥವರು ಮತ್ತು ವಿಶೇಷವಾಗಿ ಅವರ ಕೀರ್ತನೆಗಳನ್ನು ನಮಗೆ ರಚನೆ ಮಾಡಿ ಅವರ ಮಾರ್ಗದರ್ಶನವನ್ನು ನಮಗೆ ಕೊಟ್ಟೋಗಿರ್ತಾರೆ. ಸೊ ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಇವತ್ತು ಜೀವನ ಮಾಡಬೇಕಾಗಿ ಮತ್ತು ನಮ್ಮ ಹಿರಿಯರು ನಮ್ಗೆ ಕೊಟ್ಟಂಥ ಮಾರ್ಗದರ್ಶನ ನಾವು ನೆಕ್ಸ್ಟ್ ಬರ್ತಕ್ಕಂಥ ಪೀಳಿಗೆಗೆ ಅದನ್ನು ನಾವು ಕೊಡ್ತಾ, ಸೊ ಅವರ ಕೀರ್ತನೆಗಳನ್ನು ನಾವು ಉಳಿಸ್ಬೇಕು ಮತ್ತು ಇದಾಗಿ ನಮ್ಮ
ನಂತರ ಪಲ್ಲಕ್ಕಿಗಳ ಮೆರವಣಿಗೆಯಲ್ಲಿ ಭಾಗಿಯಾಗಿ ಸಮುದಾಯದ ಮುಖಂಡರೊಂದಿಗೆ ಬೆರೆತು ಮುಂಬರುವ ದಿನಗಳಲ್ಲಿ ಕನಕ ಜಯಂತಿಯನ್ನು ಮತ್ತಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲು ತಿಳಿಸಿದರು. ಹಿರಿಯ ಮುಖಂಡ ಬೀರಪ್ಪನಹಳ್ಳಿ ದ್ಯಾವಪ್ಪರವರು ಮಾತನಾಡಿ ನಾಡಿನ ಜನತೆಗೆ ಕನಕದಾಸರ ಜಯಂತಿ ಶುಭಾಶಯಗಳನ್ನು ತಿಳಿಸಿದರು.
ಜಯಂತಿ ಶುಭಾಶಯಗಳು ಎಲ್ರಿಗೂ. ಶಿಡ್ಲಘಟ್ಟ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ರಿಗೂ ಕನಕ ಜಯಂತಿ ಶುಭಾಶಯಗಳು. ನಮ್ಮ ಪರವಾಗಿ ಬೀರಪ್ಪನಹಳ್ಳಿ ಗೌರ್ನರ್ ನರಸಿಂಹಮೂರ್ತಿ ಕಾರಣಾಂತರದಿಂದ ಬೇರೆ ಕಡೆ ಹೋದರು. ಅವ್ರ ಪರವಾಗಿ ನಮ್ಮನ್ನು ಕಳಿಸಿ ಹೋಗಿ ಪ್ರೋಗ್ರಾಮ್ ಅಟೆಂಡ್ ಮಾಡ್ಕೊಂಡು ಬರ್ರಿ ಅಂತ ನಮ್ಮನ್ನು ಕಳಿಸಿದ್ದಕ್ಕೆ ತುಂಬ ನೀವೆಲ್ಲ ಸಂಘದವರು, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿಮ್ಮ ಸಂಘದ ಮಂಡಳಿಯವರು ಎಲ್ಲರೂ ಸೇರಿಕೊಂಡು ನಮಗೆ ಆಹ್ವಾನ ಮಾಡಿದ್ದು ತುಂಬ ಸಂತೋಷ ಆಗ್ತಾಯಿದೆ.
ಇದೇ ಸಂದರ್ಭದಲ್ಲಿ ಕುರುಬ ಸಂಘದ ತಾಲೂಕು ಅಧ್ಯಕ್ಷ ಕೆ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರಾಮಾಂಜಿ, ಮುಖಂಡರಾದ ವಕೀಲ ಸುದೀಪ್, ನಾಗೇಶ್, ರಮೇಶ್, ಚಂದ್ರಶೇಖರ್, ಸಮುದಾಯದ ಮುಖಂಡರಾದ ಕುರುಬರಪೇಟೆ ಆನಂದ್, ಹಿತ್ತಲಹಳ್ಳಿ ದೇವರಾಜ್, ಕುರುಬರಪೇಟೆ ಆನಂದ್ ಸೇರಿದಂತೆ ಸಮುದಾಯದ ಮುಖಂಡರು ಭಾಗವಹಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.